Hi, welcome to my YouTube channel. ಹಾಗೆ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋದು. ಇವತ್ತು ಗುರುವಾರದ ಸಂಜೆ ದಿನದ ಲಾಗ್ ಇದು. ನಾನು ಸಂಜೆನೇ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಇದು ಮೀಶೋಯಿಂದ ತರಿಸಿದ್ದು ಪ್ಲಾಸ್ಟಿಕ್ ಹೂವು, ಡೈಲಿ ಇಡೋಕ್ಕೆ ಅಂತೇಳಿ ತರಿಸಿದ್ದು. ಆದರೆ ಈ ಮಕ್ಕಳ ಕೈಲಿ ಡೈಲಿ ಇಟ್ಕೊಂಡು ನೋಡ್ಕೊತಾನೆ ಮೇಂಟೈನ್ ಮಾಡೋಕ್ಕಾಗಲ್ಲ. ಹಂಗಾಗಿ ಯಾವ್ದಾರು ಹಬ್ಬ ಇತ್ತು ಅಂದ್ರೆ ಮಾತ್ರ ಹಬ್ಬದ ದಿನ ಮಾತ್ರ ಈ ಥರ ಇಟ್ಕೊತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ ಹೂವುಗಳು. ಹಾಗೆ ಇದು ಪೂಜೆಗೆ ಇದೆಲ್ಲ ದೇವ್ರ ಸಾಮಾನುಗಳೆಲ್ಲ ಬಿಂದಿಗೆಯಲ್ಲೆಲ್ಲ ತೊಳೆದಿಟ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಸ್ವಲ್ಪ ಸಬೀನ ಪುಡಿ ಹಾಗೆ ಸ್ವಲ್ಪ ಹುಣಸೆಹಣ್ಣು ಹಾಕಿ ತೊಳೆದಿಟ್ಕೊತಾ ಇದ್ದೀನಿ. ಇದಕ್ಕೆಲ್ಲ ಏನು ಜಾಸ್ತಿ ಏನು ಹಾಕ್ಕೊತಾ ಇಲ್ಲ. ಈ ಥರ ತೊಳೆದಿಟ್ಕೊಂಡ್ರೆ ಬೇಗ ಬೇಗ ಕೆಲಸ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಳೆದಿಡ್ತಾ ಇದ್ದೀನಿ. ಇದು ತೊಳೆದ ತಕ್ಷಣ ಏನಾಗುತ್ತೆ, ಸ್ವಲ್ಪ ನೀರೇನಿದೆ ಅದನ್ನೆಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಹಾಗೆ ಇದ್ದರೆ ಏನಾಗುತ್ತೆ, ಇದು ಸ್ವಲ್ಪ ಕಲೆ ಕಲ್ಲು ಹಾಗೆ ಉಳ್ಕೊಳ್ಳುತ್ತೆ. ಹಾಗಾಗಿ ನೀಟಾಗಿ ತೊಳೆದ್ಬಿಟ್ಟು ನಾನು ಒರೆಸಿಡ್ಕೊತಾ ಇದ್ದೀನಿ. ಇದು ಬಂದು ಕಮಲದ ದೀಪ. ನೋಡೋಣ ಹೇಗೆ ಬರುತ್ತೆ ಹಚ್ಚೋಣ ಅಂತ ಇಟ್ಕೊಂಡೆ, ಆದರೆ ಎಲ್ಲಿಗೂ ಜಾಗನೇ ಸಾಲಿಲ್ಲ ಇಡೋಕ್ಕೆ. ಹಾಗಾಗಿ ದೀಪಗಳು ಹಚ್ಚಲೇ ಇಲ್ಲ, ಕಮಲದ ದೀಪನ ಹಾಗೆ ಇಟ್ಬಿಟ್ಟಿದ್ದೀನಿ. ನೋಡಬೇಕು ನೆಕ್ಸ್ಟ್ ಯಾವಾಗ ಹಚ್ಚೋಕ್ಕಾಗುತ್ತೇನೋ ಇದು. ಇದು ಬಂದು ಗೊರವನಹಳ್ಳಿಯಲ್ಲಿ ತೊಗೊಂಡಿದ್ದಿದ್ದು. ಇದು ಸ್ಟೀಲ್ದಲ್ಲ, ಇದು ಸಾರಿ ಸ್ಟೀಲ್ದಿದು, ಬೆಳ್ಳಿದಲ್ಲ. ತೊಗೊಂಡು ಚೆನ್ನಾಗೇ ಇದೆ. ನೋಡಬೇಕು ಯಾವಾಗ ಬೆಳ್ಳಿ ತೊಗೊಳಕ್ಕಾಗುತ್ತೆ ನಂಗೆ ಗೊತ್ತಿಲ್ಲ. ದೀಪ ಎಲ್ಲ ಬೆಳ್ಳಿದೆ, ಏನಿದ್ದಿದ್ದೆಲ್ಲ ತಾಮ್ರದ್ದು ಹಿತ್ತಾಳೆದೆಲ್ಲ ಇಟ್ಕೊಂಡಿದ್ದೀನಿ. ಅದಕ್ಕೆ ಜಾಸ್ತಿ ನಾನು ಆರ್ಟಿಫಿಷಿಯಲೆಲ್ಲ ಏನು ತೊಗೊಳಕ್ಕೋಗಲ್ಲ, ಮನೇಲಿ ಏನಿದೆ ಅದನ್ನೇ ಇಟ್ಬಿಟ್ಟು ನಾನು ಪೂಜೆ ಮಾಡ್ಕೊತಾ ಇದ್ದೀನಿ. ಈ ನೋಡಿ ಎಷ್ಟೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋ ಅಂತ ಬಂದಿದ್ದೀನಿ. ಅಂದರೆ ಮುಂಚೆನೆಲ್ಲ ಫುಲ್ಲೆಲ್ಲ ಒರೆಸ್ಕೊಂಡಿದ್ದೀನಿ. ಈಗೇನು ನಾಳೆಗೆ ಇಡಬೇಕಲ್ಲ, ಸ್ವಲ್ಪ ನೀಟಾಗಿ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಗುರುವಾರ ಪೂಜೆ ಮಾಡಿರೋದ್ರಿಂದ ಇನ್ನೂ ದೀಪ ಹಾಗೆ ಉರಿತಾ ಇತ್ತು. ಎಲ್ಲ ಇವಾಗಲೇ ತೊಳೆದಿಟ್ಕೊಳ್ಳಲ್ಲ, ನಾನು ಯಾವ ಜಾಗದಲ್ಲಿ ಲಕ್ಷ್ಮೀನ ಕೂರಿಸ್ಬಿಟ್ಟು ಮಾಡ್ತೀನೋ ಆ ಜಾಗದಲ್ಲಿ ಸ್ವಲ್ಪ ಒರೆಸಿ ರಂಗೋಲಿನೆಲ್ಲ ಹಾಕಿ ಇಟ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಅದು ಅಷ್ಟು ಪ್ಲೇಸಲ್ಲಿ ಮಾಡಿಕೊಂಡು ಮತ್ತು ಇದು ನೆಲಗನ ನೆಲನೆಲ್ಲ ಕೆಳಗಡೆಲೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊತೀನಿ. ಅದೇನು ದೇವ್ರುಗಳು ಇಟ್ಬಿಟ್ಟು ಪೂಜೆ ಮಾಡಿ ವಿಗ್ರಹಗಳನ್ನ ಇಟ್ಬಿಟ್ಟು ಪೂಜೆ ಮಾಡಿದ್ದೀನೋ ಅದನ್ನು ಆ ಪ್ಲೇಟನ್ನು ಹಾಗೆ ಬಿಡ್ತೀನಿ. ಬಿಟ್ಬಿಟ್ಟು ನೀನು ಬೆಳಗ್ಗೆ ಕ್ಲೀನ್ ಮಾಡ್ಕೊತೀನಿ ನಾನು ಅದನ್ನೆಲ್ಲ. ದೀಪ ಉರಿತಿರೋದ್ರಿಂದ ಅದನ್ನೆಲ್ಲ ಇನ್ನೂ ಸಂಜೆ ಇನ್ನೂ ಐದೂವರೆ ಆಗಿದೆ ಇದು. ಇಷ್ಟು ಬೇಗ ತೆಗಿಯೋದು ಬೇಡ ಅಂತೇಳ್ಬಿಟ್ಟು ಶುಕ್ರವಾರ ಬೆಳಗ್ಗೆ ಬೇಗ ಇದ್ದರೆ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗುತ್ತೆ ಅಂತಂದು ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಚಿಕ್ಕದಾಗಿ ಒಂದು ರಂಗೋಲಿ ಹಾಕ್ಕೊತೀನಿ. ನಾನು ಯಾವ ಜಾಗದಲ್ಲಿ ಲಕ್ಷ್ಮಿ ಕೂರಿಸ್ತೀನೋ ಆ ಜಾಗದಲ್ಲಿ ಒಂದು ರಂಗೋಲಿ ಹಾಕ್ಕೊತಾ ಇದ್ದೀನಿ ಚಿಕ್ಕದಾಗೆ. ಇದು ಸ್ವಲ್ಪ ಕಮಲದ ಹೂ ಥರ ಹಾಕೋಣಂತ ಹೋದೆ, ಈ ಥರ ಬಂತು. ಪರವಾಗಿಲ್ಲ, ಸ್ವಲ್ಪ ಓಕೆ ಅನ್ನಿಸ್ತು, ಹೆಂಗೋ ಹಾಕಿದ್ದೀನಿ. ಆಮೇಲೆ ಇಲ್ಲಿ ಹೂವು ತೊಗೊಂಬಂದಿದ್ದೆ, ಬಿಡಿ ಹೂವು ನಾನು ಕಟ್ಟೋಣ ಅಂತ ಕೂತ್ಕೊಂಡೆ. ನಾನು ಮತ್ತೆ ಕಟ್ತೀನಿ ಅಂತ ಹೇಳಿದ್ರು, ಬೇಡ ನಾನೇ ಬೇಗ ಕಟ್ತೀನಿ ಅಂತಂದು ಹೇಳ್ಬಿಟ್ಟು ಎಲ್ಲ ಕಟ್ಬಿಟ್ಟೆ. ಆದರೆ ಏನು ಅವರಿಗೆ ಹೂ ಕಟ್ಟೋದಂದರೆ ಇಷ್ಟ, ಹಂಗಾಗಿ ಹೋಗ್ಲಿ ಬಿಡು ಅಂತೇಳಿ ಸ್ವಲ್ಪ ಉಳಿಸ್ಬಿಟ್ಟು ಮತ್ತೆ ಕೊಟ್ಟೆ. ಅವರು ಕಟ್ತಾಯಿದ್ರು. ನಾನು ಅಷ್ಟರಲ್ಲಿ ಒಂದು ಬಟರ್ ಫ್ರೂಟ್ ತೊಗೊಂಬಂದೆ, ಅದನ್ನು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಲು ಸಕ್ಕರೆ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಇದು ನಾವು ಎಷ್ಟು ಸರಿ ಹಾಲು ಹಾಕ್ಬಿಟ್ಟು ಮಿಕ್ಸಿ ಹಾಕಿದ್ರು ತೆಳುಗಾಗಲ್ಲ, ತುಂಬ ಚೆನ್ನಾಗಿ ಗಟ್ಟಿ ಚೆನ್ನಾಗಿರ್ತೈತಿ.
ಐಸ್ ಕ್ರೀಮ್ ಥರ ತುಂಬ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ತೆಳು ಮಾಡ್ಕೊಂಡ್ರೆ ಜ್ಯೂಸ್ ಥರ ಆಗುತ್ತೆ, ಇಲ್ಲ ಸ್ವಲ್ಪ ಗಟ್ಟಿ ಬೇಕಂದರೆ ಐಸ್ ಕ್ರೀಮ್ ಆಗುತ್ತೆ. ಎಷ್ಟು ಹಾಲು ಹಾಕಿ ನಾವು ಇದು ಮಾಡ್ಕೊಂಡ್ರೂ ಅಷ್ಟು ಚೆನ್ನಾಗಿ ಗಟ್ಟಿಯಾಗಿರುತ್ತೆ. ಹಾಗೆ ಇಲ್ಲಿ ನಾವು ಮಾವಿನ ಸೊಪ್ಪು ಮತ್ತು ಬಾಳೆಕಂದು ತರೋಣ ಅಂತ ಹೋದ್ವಿ. ಇದು ಏನಾಯಿತು ಅಂದರೆ, ನಾನು ನೆನ್ನೆ ಸೀರೆ ಲಾಗಲ್ಲಿ ಸೀರೆ ತೋರಿಸಿದ್ನಲ್ಲ, ಆ ಸೀರೆ ಇವತ್ತು ಓಪನ್ ಮಾಡಿದರೆ ಅದು ವೀವಿಂಗ್ ಬಂದುಬಿಟ್ಟಿತ್ತು. ಹಾಗೆ ಬ್ಲೌಸ್ ಕೂಡ ಅದು ಎಕ್ಸ್ಟ್ರಾ ಕಾಣಿಸ್ಲಿಲ್ಲ, ಬ್ಲೌಸ್ ಪೀಸ್ ಇಲ್ಲ ಅನಿಸುತ್ತೆ. ನಾನು ಅಲ್ಲಿ ಏನು ನೋಡಲಿಲ್ಲ, ಹಾಗೆ ತೊಗೊಂಬಂದ್ಬಿಟ್ಟೆ. ನನಗೆ ಕಲರ್ ಲೈಟ್ ಕಲರ್ ಆಗಿರೋದು ಇಷ್ಟ ಅಂತ ಹೇಳ್ಬಿಟ್ಟು ಅದು ತೊಗೊಂಬಂದೆ. ನೋಡಿದ್ರೆ ವೀವಿಂಗ್ ಬಂದಿದೆ. ಹಾಗಾಗಿ ಚೇಂಜ್ ಮಾಡಿಸ್ಕೊಂಬರೋಣ ಅಂತಂದು ಹೇಳ್ಬಿಟ್ಟು ಹೊರಟ್ವಿ. ಹಂಗಾಗಿ ನಾನು ಬೇಗ ಬೇಗ ಸಂಜೆ ಎಲ್ಲ ಕೆಲಸ ಮಾಡಿಕೊಂಡೆ. ರಾತ್ರಿ ಎಲ್ಲ ಬಂದು ಅಲ್ಲಿ ಹೋಗಿ ಮಾಡೋಕ್ಕಾಗಲ್ಲ ಅಂತಂದು ಹೇಳ್ಬಿಟ್ಟು ಹಾಗೆ ಹೋಗಿ ತೊಗೊಂಬಂದು ಮಾವಿನ ಸೊಪ್ಪು ಮತ್ತು ಬಾಳೆಕಂದು ಎಲ್ಲ ತೊಗೊಂಡು ಬರೋ ಅಷ್ಟೊತ್ತಲ್ಲಿ ಒಂಬತ್ತು ಗಂಟೆ ಆಯಿತು. ಅಲ್ಲಿ ಹೋದರೆ ಅಂಗಡಿನಲ್ಲಿ ಎಷ್ಟು ರಶ್ ಇತ್ತು ಅಂದರೆ ಎಲ್ಲ ಹಬ್ಬದ ದಿನವೇ ಬಂದುಬಿಟ್ಟಿದ್ದಾರೆ ಎಷ್ಟೊಂದು ಜನ ತೊಗೊಳಕ್ಕೆ ಸೀರೆನ. ಅಲ್ಲಿ ಏನು ತೋರಿಸೋರು ಇಲ್ಲ, ಏನಿಲ್ಲ, ಅಷ್ಟು ಅಂದರೆ ಇದ್ದರು ಅಂದರೆ ಅಷ್ಟು ಜನ ಇತ್ತು, ಎಲ್ಲ ರಾಶಿ ರಾಶಿ ಹಾಕ್ಬಿಟ್ಟಿದ್ರು. ನನಗಂತೂ ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಯಾವ್ದು ತೊಗೊಬೇಕು ಅನ್ನೋದು ಗೊತ್ತಾಗಲಿಲ್ಲ. ಹಂಗಂದಿದ್ದಕ್ಕೆ ಅವರು ಪರವಾಗಿಲ್ಲ, ಇನ್ನೊಂದು ಎರಡು ದಿನ ಬಿಟ್ಬಿಟ್ಟು ನಿಮಗೆ ಅರ್ಜೆಂಟ್ ಇಲ್ಲ ಅಂದರೆ ಆಮೇಲೆ ತೊಗೊಂಡೋಗ್ರಿ ಅವ್ರಿಗೆ ಹೇಳ್ಬಿಟ್ಟು ಅಂದರು. ನಾನು ಮತ್ತೆ ಇನ್ನೊಂದು ಟೈಮ್ ಬರೋದು ಬಂದಿದ್ದೀವಲ್ವ ಅಂತ ಹೇಳ್ಬಿಟ್ಟು ಬೇಕಲ್ಲ ಅಂತಂದು ಹೇಳ್ಬಿಟ್ಟು ತೊಗೊಂಡು ಬಂದೆ ಸೀರೆನ. ಮನೇಲಿತ್ತು, ಆದರೂ ನೋಡೋಣ ಯಾವ ಥರ ಇದೆ, ಚೆನ್ನಾಗಿರೋ ಸಿಗುತ್ತೆ ಅಂತಂದೇಳಿ ತೊಗೊಂಬಂದೆ. ಅದು ತೊಗೊಂಬಂದ್ಮೇಲೆ ಮತ್ತೆ ಹೋಗಿ ಹಬ್ಬದ ದಿನನೇ ತಂದಿದ್ದೀನಿ, ಮತ್ತೆ ಉಡ್ಸಿಲ್ಲ ಅಂದರೆ ಹೆಂಗೆ ನೋಡೋಣ ಅಂತೇಳ್ಬಿಟ್ಟು ಮತ್ತೆ ಅದೇ ಸೀರೆನೇ ಉಡ್ಸೋಕ್ಕೆ ರೆಡಿ ಮಾಡಿಟ್ಟಿದ್ದೀನಿ. ಇಲ್ಲಿ ರಾತ್ರಿ ಆಗಲೇ ಎಷ್ಟು ಹತ್ತುವರೆ ಆಗಿದೆ. ಸೀರೆ ಉಡ್ಸೋ ಅಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ಮೇಲಾಯಿತು. ಇದನ್ನಲ್ಲಿ ಸ್ವಲ್ಪ ರೆಡಿ ಮಾಡ್ಕೊತೀನಿ, ಬೆಳಗ್ಗೆ ಬೇಗ ಎದ್ಬಿಟ್ಟು ಪೂಜೆ ಮಾಡೋಕ್ಕೆ ಅಂತಂದೇಳಿ. ಬೆಳಗ್ಗೆನೆಲ್ಲ ಮಾಡ್ಕೊತ ಕೂತ್ಕೊತೀನಿ ಅಂದರೆ ಆಗಲ್ಲ. ಹಾಗಾಗಿ ಇಲ್ಲಿ ಸ್ವಲ್ಪ ಏನೇನು ಬೇಕೋ ಸ್ವಲ್ಪ ಹಣ್ಣುಗಳು ಅದು ಇದೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಈ ಥರ ಇದು ಅಕ್ಷತೆ ಕಾಳೆಲ್ಲ ಮಾಡಿ ಇನ್ನೇನು ಸ್ವಲ್ಪ ಪೂಜೆ ಮಾಡಿದ್ದು ವಿಗ್ರಹಗಳು ಸಣ್ಣ ಸಣ್ಣ ಡೈಲಿ ಪೂಜೆಗೆ ಏನು ಮಾಡ್ತೀವೋ ಅದು ಮಾತ್ರ ಮಿಕ್ಕಿದೆ. ಅದನ್ನು ಬೆಳಗ್ಗೆ ಎದ್ದು ತೊಳೆದ್ಬಿಟ್ಟು ಮಾಡ್ಕೊಂಡ್ರೆ ಆಗುತ್ತೆ. ಇದು ಕಮ ಕಮಲದ ದೀಪ ಏನಿತ್ತು ಅದನ್ನ ಇಡೋಣ ಅಂತ ನೋಡಿದೆ, ಎಲ್ಲಿಗೂ ಜಾಗನೇ ಸಾಕಾಗಲಿಲ್ಲ. ಹಾಗಾಗಿ ಅದನ್ನು ಅಲ್ಲಿಗೆ ಬಿಟ್ಟೆ. ಇವಾಗ ಐದು ಗಂಟೆ ಎದ್ದು ಬಿಟ್ಟು ಈ ಥರ ರಂಗೋಲಿ ಹಾಕಿದ್ದೀನಿ. ಈ ರಂಗೋಲಿ ಅಂತೂ ನನಗೆ ತುಂಬಾ ಇಷ್ಟ ಆಯಿತು, ಚೆನ್ನಾಗಿ ಬಂದಿತ್ತು ರಂಗೋಲಿ. ಹೊರ್ಗಡೆ ಗೂಡಿಸ್ಕೊಂಡು ಮಾಡೋ ಅಷ್ಟೊತ್ತಿಗೆ ಒನ್ ಅವರ್ ಆಗೋಯಿತು, ಒನ್ ಅವರ್ ಮುಕ್ಕಾಲು ಅವರ್ ಆಗೋಯಿತು ನನಗೆ ಇದು ಮಾಡೋ ಅಷ್ಟೊತ್ತಿಗೆ ಕ್ಲೀನ್ ಮಾಡಿ. ನೋಡಿ ಇಲ್ಲೂ ಅಷ್ಟೇ ಬಾಗಿಲಿಗೆ ಈ ಥರ ರಂಗೋಲಿ ಹಾಕಿದ್ದೀನಿ. ತುಂಬಾ ಕ್ಯೂಟಾಗಿ ಚೆನ್ನಾಗಿ ಬಂದಿತ್ತು ರಂಗೋಲಿ. ಅದೆಲ್ಲ ಆದಮೇಲೆ ನಾನು ಆಗಲೇ ಎಷ್ಟು ಸ್ನಾನ ಎಲ್ಲ ಮಾಡ್ಕೊಂಬಂದು ಇಷ್ಟೆಲ್ಲ ಪೂಜೆ ರೆಡಿ ಮಾಡಿದ್ದೀನಿ ಆಗಲೇ. ಏನು ಹೂವುಗಳೆಲ್ಲ, ಹೂವುಗಳು ಎರಡು ಥರದ ಹೂವು ತಂದಿದ್ದೆ, ಅದನ್ನು ಕೂಡ ಹಾಕಿದ್ದೆ, ಅಷ್ಟು ಚೆನ್ನಾಗಿ ಅನ್ನಿಸ್ಲಿಲ್ಲ. ಹಾಗಾಗಿ ಒಂದೇ ಥರದ ಹೂವುಗಳು ಹಾಕ್ಬಿಟ್ಟು ರೆಡಿ ಮಾಡಿದೆ. ನೋಡಿ ರಾತ್ರಿ ರೆಡಿ ಮಾಡ್ಕೊಂಡಿರೋದಕ್ಕೆ ಎಷ್ಟು ಬೇಗ ಆಯಿತು. ಇವಾಗೇನು ಡೈಲಿ ಪೂಜೆ ಮಾಡೋ ವಿಗ್ರಹಗಳು ಮಾತ್ರ ತೊಳ್ಕೊಂಡು ಬಂದು, ಹಾಗೆ ಬೋರಿಂದು ಏನು ಇದಿದೆ ಅದು ಬೋರ್ ಪೂಜೆನ ಅಲ್ಲಿ ಪೂಜೆ ಮಾಡ್ಕೊಂಬಂದು ಅದರಿಂದ ನೀರು ತೊಗೊಂಬಂದು ಹಿಡ್ಕೊಂಡು ಪೂಜೆಗೆ ಕಳಸಗೆಲ್ಲ ಹಾಕ್ಬಿಟ್ಟು ಅದರೊಳಗಡೆ ಏನು ನನಗೊಂದು ಅಷ್ಟೊಂದೆಲ್ಲ ಪೂಜೆದಲ್ಲಿ ಏನು ಅಷ್ಟೊಂದು ಡೀಟೇಲಾಗಿ ಗೊತ್ತಿಲ್ಲ. ನನಗೆ ಯಾವ ಥರ ಮನಸ್ಸಿಗೆ ಬರುತ್ತೋ ಆ ಥರ ಮಾಡ್ತೀನಿ. ಅಷ್ಟೊಂದು ಪೂಜೆ ಶಾಸ್ತ್ರಗಳೆಲ್ಲ ನನಗೆ ಇದೇ ಥರ ಮಾಡಬೇಕು ಇದೇ ಥರ ಮಾಡಬೇಕು ಅನ್ನೋದೇನೂ ಇಲ್ಲ. ಯಾಕೆಂದರೆ ನಮ್ಮ ಅತ್ತೆಯವರು ಕೂಡ ಈ ವರಮಹಾಲಕ್ಷ್ಮಿ ಎಲ್ಲ ಅವರು ಮಾಡಲ್ಲ. ಹಾಗಾಗಿ ನನಗೆ ಯಾವ ಥರ ಅನಿಸುತ್ತೋ ಅದೇ ಥರ ನಾನು ಸಿಂಪಲ್ಲಾಗಿ ಮಾಡ್ತೀನಿ.
ಹೊರಗಡೆ ಎಲ್ಲ ಏನು ಕೂರ್ಸೋಕೆ ಹೋಗಲ್ಲ, ನನಗೆ ದೇವ್ರ ಮನೇಲೇ ಇಷ್ಟ ಕೂರ್ಸೋಕ್ಕೆ ಅಂತ ಇಲ್ಲೇ ಕೂರಿಸ್ಕೊಳ್ತೀನಿ. ನನಗೆ ಯಾವ ಥರ ಬರುತ್ತೋ ಆ ಥರ ಮಾಡ್ಕೊತಾ ಇದ್ದೀನಿ. ಇಲ್ಲೆಲ್ಲ ರೆಡಿ ಆಯಿತು. ಇನ್ನೇನು ಕೊನೆಯಲ್ಲಿ ಪೂಜೆ, ಇನ್ನೇನು ದೀಪ ಹಚ್ಚಬೇಕು ಅನ್ನೋ ಅಷ್ಟರಲ್ಲಿ ನಾನು ಸ್ವಲ್ಪ ಹಾಗೆ ಮನಸ್ಸಲ್ಲಿ ಏನಾದರೂ ಇದ್ದರೆ ಕೋರಿಕೆಗಳನ್ನು ಸಂಕಲ್ಪ ಮಾಡ್ಕೊಂಡು ವಿಘ್ನೇಶ್ವರನಿಗೆ ಹಾಗೆ ಅಕ್ಷತೆ ಕಾಳು ತೊಗೊಂಡು ಒಂದು ಹೂವು ಅರಿಶಿನ ಕುಂಕುಮ ಹಚ್ಕೊಂಡು ವಿಘ್ನೇಶ್ವರಿಗಾಗಿ ಮತ್ತು ನಮ್ಮ ಮನೆ ದೇವರಿಗೆ ಕೂಡ ಪ್ರಾರ್ಥನೆ ಮಾಡಿಕೊಂಡು ಅದಕ್ಕೆ ಹಾಕಿ ಇನ್ನೇನು ಪೂಜೆ ಸ್ಟಾರ್ಟ್ ಮಾಡಿದೆ. ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು, ಅಲಂಕಾರನೂ ಅಷ್ಟೇ ಅಷ್ಟು ಚೆನ್ನಾಗಾಯಿತು. ಇನ್ನೇನು ಅದು ಇದೆಯಲ್ಲ, ಅಷ್ಟು ದಿನ ಎರಡು ದಿನ ಮೂರು ದಿನದಿಂದ ರೆಡಿ ಮಾಡಿಕೊಂಡು ದೇ ಪೂಜೆಗೆ ಅಂತಂದು ಎಲ್ಲೆಲ್ಲ ಪೂಜೆ ಮಾಡಿ ಕೊನೆಗೆ ಒಂದು ದೀಪ ಹಚ್ತೀವಲ್ಲ, ಅದು ನೋಡೋಕ್ಕೆ ಒಂದು ಖುಷಿ, ಎಷ್ಟು ಮನಸ್ಸಿಗೆ ಸಮಾಧಾನ ಅನಿಸುತ್ತೆ. ಎಷ್ಟು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿಕೊಂಡು ಅಲಂಕಾರ ಮಾಡಿ ಅದಕ್ಕೆ ದೀಪ ಹಚ್ಚಿ ನಾವೇನೋ ಒಂದು ಊದುಕಡ್ಡಿ ಬೆಳಗಿದ್ರೆ ಮನಸ್ಸಿಗೆ ಅಷ್ಟು ನೆಮ್ಮದಿ ಖುಷಿ ಕೊಡುತ್ತೆ. ಈ ವರಮಹಾಲಕ್ಷ್ಮಿ ಹಬ್ಬನೇ ಹಾಗೆ ಅಷ್ಟು ಚೆನ್ನಾಗಿ ಖುಷಿ ಕೊಡುತ್ತೆ ಅಂತ ಹೇಳ್ಬೋದು. ಇಲ್ಲಿ ಹೊರಗಡೆ ತುಳಸಿ ಕಟ್ಟೆ ಕೂಡ ಇಲ್ಲಿ ಪೂಜೆ ಕೂಡ ಆಯಿತು. ಹಾಗೆ ಇಲ್ಲಿ ಆರತಿ ಬೆಳಗ್ತಾ ಇದ್ದೀನಿ ನಾನು. ಇವಾಗ ಎಷ್ಟು ಗಂಟೆ ಇದೆ ಅಂದರೆ ಇವಾಗ ಪೂಜೆ ಮಾಡೋ ಅಷ್ಟರೊಳಗಡೆ ಆರು ಮುಕ್ಕಾಲು ಏಳು ಗಂಟೆ ಅನಿಸುತ್ತೆ. ಏಳು ಗಂಟೆ ಒಳಗಡೆ ಮಾಡಬೇಕು ಅಂದ್ಕೊಂಡಿದ್ದೆ, ಏಳು ಗಂಟೆ ಒಳಗಡೆ ಆಯಿತು. ನಾನಂದರೆ ಇಲ್ಲಿ ಎಡೆಗೆ ಏನೂ ಮಾಡಿಲ್ಲ, ಸ್ವಲ್ಪ ಹಾಲು ಇಟ್ಬಿಟ್ಟು ದ್ರಾಕ್ಷಿ ಮತ್ತು ಗೋಡಂಬಿ ಬಾದಾಮಿ ಇರುತ್ತಲ್ಲ ಅದನ್ನು ಅಷ್ಟೇ ಇಟ್ಬಿಟ್ಟು ಬಾಳೆಹಣ್ಣು ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ಇದೆಲ್ಲ ಎಷ್ಟು ಪೂಜೆ ಆದಮೇಲೆ ನಾನು ಆಮೇಲೆ ಪ್ರಸಾದ ಏನಾರು ಮಾಡೋಣ ಅಂದ್ಕೊಂಡಿನಿ. ಯಾಕೆಂದರೆ ಅದನ್ನೆಲ್ಲ ಮಾಡಿ ಪ್ರಸಾದ ಮಾಡಿಕೊಂಡು ಮಾಡೋ ಅಷ್ಟೊತ್ತಿಗೆ ನನಗೆ ಏನಿಲ್ಲ ಅಂದರೂ ಒಂಬತ್ತು ಗಂಟೆ ಎಂಟು ಗಂಟೆ ಆಗಿಬಿಡುತ್ತೆ. ಹಾಗಾಗಿ ಇದಿಷ್ಟನ್ನು ಫಸ್ಟ್ ಪೂಜೆ ಮಾಡಿಬಿಟ್ಟು
ಹೇಗಿದ್ದರೂ ಸ್ವಲ್ಪ ಪ್ರಸಾದಕ್ಕೆ ಹಸಿ ಹಾಲು ಇಟ್ಟಿದ್ದೀನಲ್ಲ, ಸಾಕು, ಹಣ್ಣು ಅದೆಲ್ಲ ಇಟ್ಬಿಟ್ಟು ಮಾಡಿದ್ದೀನಿ ಅಂತಂದು ಹೇಳ್ಬಿಟ್ಟು ಸಾಕು ಅಂದ್ಕೊಂಡು ಅಷ್ಟೇ ಮಾಡಿದೆ. ಆಮೇಲೆ ಇದೇನಿದ್ರು ಪ್ರಸಾದ ಎಡೆ ಮಾಡಿ ಹಾಕಿದ್ರೆ ಆಗುತ್ತೆ ಅಂತಂದು ಅಷ್ಟೊತ್ತಿಗೆ ಆಯಿತು ಪೂಜೆ ಎಲ್ಲ. ನಾನಿವಾಗ ರೆಡಿ ಮಾಡೋಣ, ತಿಂಡಿಗೂ ಆಗುತ್ತೆ ರೆಡಿ ಮಾಡೋಕ್ಕೆ ಬಂದು ಇಲ್ಲಿ ಚಿತ್ರಾನ್ನ ಮತ್ತು ಮೊಸರನ್ನ ಕೇಸರಿ ಭಾತು ಮಾಡ್ತಾಯಿದ್ದೀನಿ. ನಾನು ಯಾವುದೂ ಅಡುಗೆ ಎಲ್ಲ ಮಾಡ್ತಾಯಿಲ್ಲ, ಯಾಕೆಂದರೆ ನಾಳೆ ಮತ್ತೆ ಶನಿವಾರ ಬಂತಂದರೆ ನಾವು ಶ್ರಾವಣ ಶನಿವಾರ ಅಡುಗೆ ಎಲ್ಲ ಮಾಡಬೇಕು, ಎಡೆ ಎಲ್ಲ ಮಾಡಿ ಮತ್ತೆ ಮಾಡಬೇಕಾಗುತ್ತೆ. ಹಂಗಾಗಿ ಇವತ್ತು ಸಿಂಪಲಾಗಿ ಕೇಸರಿ ಭಾತು, ಚಿತ್ರಾನ್ನ ಮೊಸರನ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ಚಿತ್ರಾನ್ನ ಕೂಡ ರೆಡಿ ಮಾಡಿಕೊಂಡೆ. ಇಲ್ಲಿ ಅದು ಮಾಡ್ಕೊತ ಎಷ್ಟು ಬೇಗ ಬೇಗ ಮಾಡಬೇಕು ಅಂದರೆ ಅವ್ರು ನಮ್ಮ ಮನೆಯವರು ಕೂಡ ಕೆಲ್ಸಕ್ಕೆ ಹೊರಟಿದ್ರು, ಅವರಿಗೆ ಬೇಗ ಆಗಬೇಕು ಅಂತಂದು ಹೇಳ್ಬಿಟ್ಟು ಇಲ್ಲಿ ದಾಳಿಂಬೆ ಅದನ್ನ ಹಾಕ್ಬಿಟ್ಟು ಮೊಸರನ್ನ ಮಾಡಿ ಹಾಗೆ ಚಿತ್ರಾನ್ನ ಕೂಡ ರೆಡಿ ಆಯಿತು. ಹಾಗೆ ಚಿತ್ರಾನ್ನ ಕೇಸರಿ ಭಾತು ಎಲ್ಲ ನೈವೇದ್ಯಕ್ಕೆ ಇಟ್ಟು ಎಡೆ ಎಲ್ಲ ಆಗೋಯ್ತು. ಇಲ್ಲಿಗೆ ಒಂದು ಹಬ್ಬ ಅನ್ನೋದು ಒಂದು ಅರ್ಧ ಅಷ್ಟು ಹಬ್ಬ ಮುಗ್ದಂಗಾಯಿತು ನೋಡಿ. ಚಿತ್ರಾನ್ನ ಕೂಡ ರೆಡಿ ಆಯಿತು. ಹಾಗೆ ಇದಕ್ಕಿನ್ನೂ ಸ್ವಲ್ಪ ಮೊಸರು ಹಾಕಬೇಕು, ಎಲ್ಲ ಡ್ರೈ ಆಗಿಬಿಟ್ಟಿದೆ, ಇನ್ನೂ ಸ್ವಲ್ಪ ಹಾಲು ಮೊಸರು ಸೇರಿಸ್ಕೊಂಡು. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you.